ವನಜಮುಖಿ ಕೇಳ್ ಪುತ್ರಮುಖ ದರ್ಶನವು ಸುಲಭವೇ ಪುಣ್ಯಹೀನರಿಗೆ ಎನಿತು ಹಲುಬಿದರೇನು ಹಂಗಿಗರಾವು ದುಷ್ಕೃತಿಗೆ. ಮುನಿಯ ಬೇಟದ ಬೇಳುವೆಯ ಮಾತಿನ ಹವಣ ನೀ ಬಲ್ಲೆ ಹೇಳಿನ್ನೆನಗೆ ಕರ್ತವ್ಯವನು ಮಾನಿನಿ ಭೀತಿ ಬೇಡ ಎಂದ.
ವನಜಮುಖಿ ಕೇಳ್, ಕಮಲ ಸುಂದರಿಯೇ ಕೇಳು ಅಂತ ಹೇಳಿ ಪಾಂಡು ನೃಪನು ಕುಂತಿದೇವಿಯೊಡನೆ ಸಮಾಲೋಚನೆ ನಡೆಸಿದ್ದಾನೆ. ಪುತ್ರ ಮುಖದರ್ಶನವು ಸುಲಭವೇ? ಭಾಗ್ಯವಂತರಲ್ಲದವರಿಗೆ ಮಗನ ಮುಖವನ್ನು ಅಥವಾ ಮಗನೇ ಲಭಿಸುವುದು ಅಷ್ಟು ಸುಲಭದ ಮಾತಲ್ಲ. ಮಾಡಿದ ದುಷ್ಕೃತಿಗೆ, ಪಾಪಕರ್ಮಕ್ಕೆ ನಮಗೆ ಪುಣ್ಯವೇ ಇಲ್ಲ. ನಾವು ಎಷ್ಟು ಹಲುಬಿದರೂ ಕೂಡ, ಬಯಸಿದರೂ ಕೂಡ, ಹಂಬಲಿಸಿದರೂ ಕೂಡ ಇದು ದುಸ್ಸಾಧ್ಯ. ಹಂಗಿರರಾವು ನಾವು, ಪಾಪದ ಹಂಗಿಗೆ ಒಳಗಾಗಿದ್ದೇವೆ ಅಂತ ಹೇಳ್ತಾ ಇದ್ದಾನೆ. ಯಾವ ಘಟನೆಯೂ ನಡೆಯಬಾರದಿತ್ತೋ ಅದು ಘಟಿಸಿ ಹೋಗಿದೆ. ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವಿಲ್ಲದಂತಾಗಿದೆ. ಮುಂದೆ ಮುನಿಯ ಬೇಟದ ಬೇಳುವೆಯ ಮಾತಿನ ಹವಣ ನೀ ಬಲ್ಲೆ ಎನ್ನುತ್ತಾನೆ ಪಾಂಡುನೃಪ. ಇಲ್ಲಿ ಬೇಂಟ ಅಂದರೆ ಮೋಹ, ಪ್ರಣಯ, ಪ್ರೀತಿ ಅಂತ ಹೇಳ್ತಾರೆ. ಇಲ್ಲಿ ಬೇಟದ ಎಂಬ ಪದಪ್ರಯೋಗವನ್ನು ಕವಿ ಕುಮಾರವ್ಯಾಸ ಬಹಳ ಸೊಗಸಾಗಿ ನೀಡಿದ್ದಾನೆ. ಬೇಟದ ಎಂದರೆ ಆಕರ್ಷಣೆಯ, ಸೆಳೆತ, ಆಸೆ, ಬಯಕೆ ಇತ್ಯಾದಿ ಪದಗಳು. ನಿಜ, ಕಿಂದಮ ಮುನಿಯು ಆಸೆ ಸೆಳೆತದಿಂದ ಹೆಣ್ಣಿನ ಜಿಂಕೆಯನ್ನು ಸೇರಲು ಬಯಸಿತ್ತು ಅವನ ಮನ. ಇಲ್ಲಿ ಮುಂದಿನ ಪದ ಬೇಟದ ಬೇಳುವೆಯ ಮಾತಿನ ಹವಣನೀ ಬಲ್ಲೆ ಎನ್ನುತ್ತಾನೆ. ಹವಣ ಎಂದರೆ ಉಪಾಯ, ಅಳತೆ, ಪ್ರಮಾಣ, ಶಕ್ತಿ, ಸಾಮರ್ಥ್ಯ, ಹಂಚಿಕೆ, ಈ ರೀತಿ ಅನೇಕ ಪದಗಳ ಅರ್ಥವನ್ನು ಕೊಡುತ್ತದೆ. ಮುನಿಯ ಮಾತಿನ ಪ್ರಮಾಣ ನೀ ಬಲ್ಲೆ ಅಂತ ಹೇಳಿ ನಡೆದ ಘಟನೆಯ ಬಗ್ಗೆ ಬೇಸರಿಕೆಯನ್ನು ತೋಡಿಕೊಂಡಿದ್ದಾನೆ ಪಾಂಡುನೃಪ. ಕವಿಯ ಭಾವಸುದೆಗೆ, ಆತನ ಶಬ್ದಗಳ ಪ್ರಯೋಗಾತ್ಮಕತೆಗೆ ಮಣಿಯಲೇಬೇಕು ಕನ್ನಡಿಗರು.
ಭರತ ಕುಲೋತ್ತಮನಾದ ಪಾಂಡುವು ನಡೆದ ಅಚಾತುರ್ಯವ ನೀ ಬಲ್ಲೆ, ನಿನಗೂ ತಿಳಿದಿದೆ ಅಂತ ಹೇಳಿ ಕುಂತಿಯೊಡನೆ ಸಾಕಷ್ಟು ವಿಚಾರವನ್ನು ತಂದಿದ್ದಾನೆ ಪಾಂಡು ನೃಪ. ಕುಂತಿ ಪಾಂಡುವಿನ ದಾಂಪತ್ಯ ಅನುಸರಣಿಕೆ ಆತ್ಮೀಯವಾಗಿತ್ತು. ಕುಂತಿದೇವಿ ಸ್ವಯಂವರದಲ್ಲಿ ಆತನ ಸಿಂಹದರ್ಪಕ್ಕೆ ಮಹಾಬಲನಂತೆ ಶೋಭಿಸುತ್ತಾ ದಿವ್ಯ ಪ್ರಭೆಯಿಂದ ಮೀರಿಸುವ ಪುರಂದರನಂತೆ ರಾಜಸಭೆಯಲ್ಲಿ ವಿರಾಜಮಾನನಾಗಿದ್ದಂತಹ ಪಾಂಡುವನ್ನ ಮೋಹಿಸಿ ಆಯ್ಕೆ ಮಾಡಿಕೊಂಡು ವರಿಸಿದ್ದಳು. ವನವಿಹಾರದಲ್ಲೂ ಕೂಡ ಕುಂತಿ ಮಾದ್ರಿ ಎಂಬ ಎರಡು ಹೆಣ್ಣಾನೆಗಳಿಂದ ಕೂಡಿದ ಐರಾವತನಂತೆ ಪಾಂಡು ವಿಹರಿಸಿದ್ದ. ಕೇವಲ ಅಷ್ಟೇ ಅಲ್ಲ, ಪಾಂಡು ಧರ್ಮಜ್ಞನೂ ಕೂಡ ಆಗಿದ್ದ, ನಿಪುಣನೂ ಆಗಿದ್ದ. ಧರ್ಮ ಪತ್ನಿಯಲ್ಲಿ ತನ್ನ ಮನಸ್ಸಿನ ನುಡಿಯನ್ನಾಡುತ್ತಿದ್ದಾನೆ. ಬೇಟೆಯಲ್ಲಿ ಪರಾಕ್ರಮಿಯಾದ ರಾಜ ಮೃಗಯುಗಳ, ಅಂದರೆ ಎರಡು ಮೃಗ, ಒಂದು ಗಂಡು ಜಿಂಕೆ ಒಂದು ಹೆಣ್ಣು ಜಿಂಕೆಯು ಸುರತ ಕ್ರಿಯೆಯಲ್ಲಿ ಕಾಮ ಕೇಳಿಯಲ್ಲಿ ತೊಡಗಿರುವಾಗ ಬೇಟದ ಬೇಳುವೆ ಪ್ರಣಯ ವಿರಹದಲ್ಲಿ ತೊಡಗಿರುವಂತಹ ಜಿಂಕೆಗಳಿಗೆ ಬಾಣ ಹೊಡೆಯಬಹುದೇ ಅಥವಾ ಬೇಡವೇ ಎಂಬ ವಿವೇಚನೆಯನ್ನೂ ಕೂಡ ಮಾಡದೆ ನಡೆದ ಘಟನೆಯಿಂದ ಇಂದು ಈ ರೀತಿ ಚರ್ಚಿಸುವಂತಾಗಿದೆ. ಹೇಳ್ತಾನೆ, ಹವಣನೀ ಬಲ್ಲೆ, ನಾನು ಹೇಳಿದ್ದಾಯಿತು. ಮಾಡಿದ ಆ ಕ್ಷಣದ ಅನಾಹುತಕ್ಕೆ, ಅಚಾತುರ್ಯದ ಕಾರ್ಯಕ್ಕೆ ದಾರಿ ಹುಡುಕಬೇಕಾಗಿದೆ. ಮಾನಿನಿ, ಏ ಹೆಣ್ಣೆ, ಧರ್ಮಪತ್ನಿಯೇ, ಕೇಳು, ಯಾವ ಭೀತಿ, ಹೆದರಿಕೆ, ಭಯ ಏನು ಬೇಡ. ನಾನು ಏನು ಮಾಡಬೇಕು, ಮುಂದೇನು ಮಾಡಬೇಕು, ನನ್ನಿಂದ ಏನೋ ಅಚಾತುರ್ಯ ಆಗೋಗಿದೆ, ಈಗ ನನ್ನ ಪಾತ್ರ ಏನು ಅಂತ ಹೇಳಿ ಕೇಳ್ತಾ ಇದ್ದಾನೆ. ಎಂತಹ ಕಠಿಣ ಪರಿಸ್ಥಿತಿಯಲ್ಲೂ ಕೂಡ ನಿಜವಾದ ಪ್ರೀತಿ ಎಂದಿಗೂ ಸಾಯುವುದಿಲ್ಲ ಅಂತ ಹೇಳ್ತಾರೆ. ಅದು ಸಮಯ ಕಳೆದಂತೆ ಗಟ್ಟಿಯಾಗಿ ಬೆಳೆಯುತ್ತದೆ ವಿನಃ ಹೂವಿನಂತೆ ಬಾಡೋದಿಲ್ಲ. ಅಂತಹ ಅನೋನ್ಯತೆಯಿಂದ ಕೂಡಿದಂತಹ ಪರಿವಾರಕ್ಕೆ ಬಂದ ಸಂಕಷ್ಟಕ್ಕೆ ಪರಿಹಾರ ಹುಡುಕುತ್ತಿದ್ದಾರೆ ಈ ಪಾಂಡು ನೃಪ ಹಾಗೂ ಕುಂತಿದೇವಿ.
ನಾರಿಯರು ಮತ್ತಲ್ಲಿ ರಾಜಕುಮಾರಿಯರು ಛಲವಾದಿಗಳು ಗಾಂಧಾರಿಗಾದುದು ಪುತ್ರ ಸಂತತಿ ಎಂಬ ಭೇದದಲ್ಲಿ ಧೀರ ಭಿನ್ನವಿಸಿದೆನು ಕಾರ್ಯದ ಭಾರವನು ನೀ ಬಲ್ಲೆ ಇವಳು ವಿಕಾರಿಯೆನ್ನದಿರು ಎಂದು ರಾಯನ ಚರಣ ಕೆರಗಿದಳು. ಮತ್ತೆ ರಾಯನ ಚರಣ ಕೆರಗಿದಳು.
ಹೆಣ್ಣು ಮಕ್ಕಳು ಛಲವಾದಿಗಳು, ಅದರಲ್ಲೂ ರಾಜಮನೆತನದವರು, ರಾಜಕುಮಾರಿಯರು ಮಹಾಛಲವಾದಿಗಳು. ಕವಿ ನೇರವಾಗಿ ರಾಜಕುಮಾರಿಯು ರಾಜಕುಮಾರಿಯರು ಎನ್ನದೆ ನಾರಿಯರು ಮತ್ತಲ್ಲಿ ರಾಜಕುಮಾರಿಯರು ಎಂದಿದ್ದಾನೆ. ಅಂದರೆ ಅರ್ಥಾತ್ ಇಷ್ಟೇ, ಆ ಶ್ರೀಮಂತಿಕೆಯಲ್ಲಿ ಬೆಳೆದಂತಹ ಹೆಣ್ಣು ಮಕ್ಕಳಾಗಿರಬಹುದು ಅಥವಾ ಅವರ ಉನ್ನತ ಉತ್ಕೃಷ್ಟ ಕುಲದವರಾಗಿರಬಹುದು, ಅವರಲ್ಲಿ ಛಲವಾದಿಗಳು, ಹಠವಾದಿಗಳು ಅಂತ ಇರ್ತಾರೆ. ಹಾಗಾಗಿ ಹಾಗೂ ಇಲ್ಲೂ ಕೂಡ ಆ ರೀತಿ ಹಠವಾದಿಗಳು ಅನ್ನುವಂತಹ ಅರ್ಥ ಬರುವಲ್ಲಿ ಕುಮಾರವ್ಯಾಸ ಬಹಳ ಸೂಕ್ಷ್ಮವಾಗಿ ವಿಚಾರವನ್ನು ಹೇಳ್ತಾ ಇದ್ದಾನೆ. ನನ್ನ ಕರ್ತವ್ಯವೇನು, ನಾನೇನು ಮಾಡಬೇಕು ಎಂಬ ಪಾಂಡುರಾಜನ ಮಾತಿಗೆ ಕುಂತಿಯ ದಿಟ್ಟತನದ ಉತ್ತರ ಇದಾಗಿದೆ. ಕೇಳು ನೃಪನೇ, ನಾವು ಪುಣ್ಯವಂತರಲ್ಲ, ನಮಗೆ ಪುತ್ರ ಭಾಗ್ಯವಿಲ್ಲ ಅಂತ ಹೇಳದಿಯಲ್ಲ, ನಿಜ. ಹಾಗೂ ಗಾಂಧಾರಿಗೆ ವ್ಯಾಸ ಮಹರ್ಷಿಗಳು ವರದಾನ ಅನುಗ್ರಹಿಸಿದ್ದಾರೆ. ನೂರು ಮಕ್ಕಳಾಗುವಂತಹ ಭಾಗ್ಯ ಆಕೆಗೆ ದೊರಕಿದೆ. ನಮ್ಮ ಹೆಸರು ಹೇಳುವ ನಮ್ಮ ವಂಶ ಪಾಂಡುವಂಶ ಅಂತ ಅನಿಸಿಕೊಳ್ಳಲು ನಮಗೆ ಭಾಗ್ಯವೇ ಇಲ್ಲದಾಗಿದೆ. ಆದ್ದರಿಂದ ನನ್ನ ಭಿನ್ನಹ ಇಷ್ಟೆ. ಭಿನ್ನಹ ಅಂದರೆ ಪ್ರಾರ್ಥನೆ. ನಾನು ಭಿನ್ನವಿಸಿದೆನು, ಪ್ರಾರ್ಥಿಸುವೆ ಈ ರೀತಿ, ಮತ್ಸರದಿಂದ ನಿನಗೆ ಈ ಕಾರ್ಯಭಾರ್ಯವನ್ನು ತಿಳಿಸಿದ್ದೇನೆ ಅಂದ್ಕೊಳ್ಬೇಡ. ಮುಂದೇನು ಮಾಡಬೇಕೆಂದು ನೀನು ಬಲ್ಲೆ. ಹಾಗೆಂದು ನನ್ನನ್ನು ವಿಕಾರ ಹೊಂದಿದವಳೆಂದು ಭಾವಿಸಬೇಡ. ವಿಕಾರ ಎಂದರೆ ಕುರೂಪ, ಅಸಹ್ಯ ರೂಪ ಅಂತ ಬರುತ್ತೆ. ಆದರೆ ಇಲ್ಲಿ ಈ ವಾಕ್ಯಕ್ಕೆ ಅದು ದುಷ್ಟೆ ಎನ್ನುವಂತೆ ಅರ್ಥೈಸಿಕೊಳ್ಳಬೇಕು. ನನ್ನನ್ನು ದುಷ್ಟಳೆಂದು ಅಥವಾ ದುಷ್ಟ ಮನಸ್ಸಿನವಳೆಂದು ಭಾವಿಸಬೇಡ ಅಂತ ಹೇಳಿ ಕುಂತಿಯು ಪಾಂಡುರಾಜನಿಗೆ ತಿಳಿಸಿ ಅವನ ಪಾದಗಳಿಗೆರಗಿದಳು, ನಮಸ್ಕರಿಸಿದಳು. ಕುಂತಿದೇವಿಯ ಶಿಷ್ಟಾಚಾರದ ನಡವಳಿಕೆ ನಾವಿಲ್ಲಿ ಕಾಣ್ತಾ ಇದ್ದೇವೆ. ಪತಿರಾಜನಿಗೆ ಈ ಒಂದು ಛಲದ ಜೊತೆಗೆ ನಮ್ರತೆಯ ಬೇಡಿಕೆ ಹಾಗೂ ಎಚ್ಚರಿಕೆಯನ್ನು ಮುಂದಿಟ್ಟಿದ್ದಾಳೆ. ಮುಂದೆ ಪಾಂಡುವಂಶ ನಿಂತು ಹೋಗಬಾರದೆಂಬ ಅರಿವು ಮೂಡಿಸುತ್ತಿದ್ದಾಳೆ.
ಇಡೀ ಮಹಾಭಾರತದಲ್ಲಿ ಹೆಣ್ಣಿನ ಸತ್ವಯುತವಾದ ಪಾತ್ರದಲ್ಲಿ ದಿಟ್ಟ ನಾರಿ ಕುಂತಿಯ ಹೆಸರು ಶಾಶ್ವತವಾಗಿ ಕಂಡುಬರುತ್ತದೆ. ಯದುವಂಶದ ಶೂರಸೇನನ ಪುತ್ರಿಯಾಗಿ ಕುಂತಿ ಭೋಜನ ಸಾಕುಮಗಳಾದ ಪೃಥೆ ಗುಣಸ್ವಭಾವದಲ್ಲಿ ಅತ್ಯಂತ ಮೇಧಾವಿ. ವ್ಯಾಸ ಭಾರತದಲ್ಲಿ ತೆರೆಮೆರೆಯ ಅಗೋಚರ ನಾಯಕಿ. ಇಲ್ಲಿ ಪುತ್ರ ಸಂತಾನದ ಪ್ರಾಮುಖ್ಯತೆ ಎದ್ದು ಕಾಣುತ್ತಿದೆ. ಪಾಂಡುವಿಗೆ ಕಿಂದಮ ಮುನಿಯ ಶಾಪದ ಕಾರಣದಿಂದ ಪತ್ನಿಯೊಡನೆ ಸಮಾಗಮಕ್ಕೆ ಅವಕಾಶವಿಲ್ಲ. ಮುಂದೆ ಮಕ್ಕಳ ಭಾಗ್ಯದ ದಾರಿಗಾಗಿ ಅವರ ಸಮಾಲೋಚನೆ ಧರ್ಮ ಜಿಜ್ಞಾಸೆಗೆ ಕಾರಣವಾಗಿದೆ. ಹಾಗಾಗಿ ಕುಂತಿಯು ಪತಿಯ ಕಾಲಿಗೆರಗಿ ಬಹಳ ವಿನಮ್ರದಿಂದ ಕೇಳ್ತಾ ಇದ್ದಾಳೆ.